ಹಲೋ,
ಏನ್ ಮಚ್ಚ ಮ್ಯಾಚ್ ಡೇ ಇವತ್ತು ಫುಲ್ ರೆಡಿನಾ? ಸಕ್ಕತ್ತಾಗ ಆಡ್ಬೇಕು ನೀವತ್ತು, ನೀವು ಗೆದ್ದೇ ಬರ್ಬೇಕು ಇವತ್ತು. ಏನ್ ಪಾಯಿಂಟ್ಸ್ ಟೇಬಲ್ ಲಾಸ್ಟ್ ಅಲ್ಲಿ ಏನಾಗ್ಬಿಡುತ್ತೆ, ಒಂದಲ್ಲ ಒಂದ್ ದಿವಸ ನೀವು ಮೇಲ್ ಬಂದೇ ಬರ್ತೀರಾ. ಇವತ್ತಿರೋ ಎಲ್ಲ I P L team ವರ್ಗು ನೀವೇನು ಅಂತ ತೋರಿಸ್ಬೇಕು.
ಆ ನಮ್ ತಲಾ ಗೆದ್ದೆ ಗೆಲ್ಲಿಸ್ತಾನೆ. ಅದಿರ್ಲಿ, ಏನ್ ಇವತ್ತು ಅಪರೂಪಕ್ಕೆ ನಮ್ ಟೀಮ್ ಸಪೋರ್ಟು?
ನಜ್ಜಿ ಜಿ ಟಿ ಗೆದ್ಬಿಟ್ರೆ ಟಾಪಲ್ಲಿ ಆಟ ಆಡ್ಕೊಂಡ್ಬಿಡುತ್ತೆ, ಹಿಡಿಯಕ್ಕೆ ಆಗಲ್ಲ.
ಅದೇ ಸಿ ಎಸ್ ಕೆ ಇವತ್ ಗೆದ್ರೆ ನಂಗ್ ಶಾಲೆನೂ ಸಂಬಂಧ ಆಗಲ್ಲ. ಆಗ ಜಿ ಟಿ ಟಾಪ್ ಹೋಗಕ್ಕಾಗಲ್ಲ. ನಾವು ನೆಕ್ಸ್ಟ್ ಮ್ಯಾಚ್ ಗೆದ್ದಾಗ ನಾವು ಬರೀ ಟಾಪ್ ಅಲ್ಲಿ ಆಟ ಆಡ್ಕೊಂಡ್ಬಿಡೋದು ಅನ್ನೋ ಒಂದು ವಿಷಯಕ್ಕೆ ಇವತ್ತು ಸಿ ಎಸ್ ಕೆ ಸಪೋರ್ಟ್ ಮಾಡ್ಬೇಕು. ಇಲ್ಲ ಅಂದ್ರೆ ಈ ತರ ಚುತಿಯ ಟೀಮ್ ನನ್ನ ಲೈಫಲ್ಲೇ ನೋಡಿಲ್ಲ. ಲೋ, ಎಲ್ಲ ಕೇಳಿಸ್ತೈತೆ ಕಣ ಲೋ,
ಎಲ್ಲ ಕೇಳಿಸ್ಬಿಡ್ತಾ ಮಚ್ಚ?
ಎಲ್ಲ ಕೇಳಿಸ್ತು.
ನನ್ ನನ್ ನಂಗೇನೋ ಕೇಳಿಸ್ತಾ ಇಲ್ಲ ಮಚ್ಚ, ನಿಂಗೆ ಆಮೇಲೆ ಮಾಡ್ತೀನಿ, ಬಾಯ್ ಬಾಯ್.
ಆ ಹೇಳ್ರ, ಇಂಡಿಯಾದಲ್ಲಿ ಜಾಸ್ತಿ ಮಳೆ ಯಾವ ಜಾಗದಲ್ಲಿ ಆಗುತ್ತೆ?
ಸರ್, ನೆಲದ ಮೇಲೆ.
ಪಾನಿಪತ್ ಎಂಬ ಯುದ್ಧ ಯಾವಾಗ ಶುರುವಾಗಿ ಯಾವಾಗ ಮುಗೀತು?
ಸರ್, ಪಾನಿಪತ್ ಎಂಬ ಯುದ್ಧ ಪೇಜ್ ನಂಬರ್ ಟ್ವೆಂಟಿ ತ್ರೀ ಇಂದ ಸ್ಟಾರ್ಟ್ ಆಗಿ ಪೇಜ್ ನಂಬರ್ ಟ್ವೆಂಟಿ ಏಟ್ ಮುಗೀತು.
ಥೂ ನನ್ ಮಕ್ಳ, ಹೋಗ್ಲಿ. ಸಾವಿರದ ಎಂಟುನೂರ ಅರವತ್ತೊಂಬತ್ತಲ್ಲಿ ಏನಾಗಿತ್ತು?
ನಂಗೇನ್ ಗೊತ್ತ ಸರ್ ಅವಾಗ ಏನಾಗಿತ್ತ, ನಾನು ಹುಟ್ಟೇ ಇರ್ಲಿಲ್ಲ.
ಲೇ, ಸಾವಿರದ ಎಂಟುನೂರ ಅರವತ್ತೊಂಬತ್ತರಲ್ಲಿ ಗಾಂಧೀಜಿ ಹುಟ್ಟಿದ್ರು ಕಣ್ರೋ. ಸರಿ, ಸಾವಿರದ ಎಂಟುನೂರ ಎಪ್ಪತ್ ಮೂರಲ್ಲಿ ಏನಾಗಿತ್ತು?
ಗಾಂಧೀಜಿಗೆ ನಾಲ್ಕು ವರ್ಷ ಆಗಿತ್ತು.
ಹ್ಮ್, ಓಕೆ. ಝೀರೋದ್ ಇನ್ವೆನ್ಷನ್ ಯಾರು ಮಾಡಿದ್ ಹೇಳ್ರೋ?
ತಾಲ್ ನಂಗೊತ್ತು, ತಾಲ್ ಆಲಿಯಾ ಭಟ್ಟು. ಸರ್ ನನಗೊತ್ತು ಸರ್, ಸರ್ ಆರ್ಯ ಭಟ್ಟು ಸರ್.
ಅಯ್ಯ, ಏನೋ ಪರವಾಗಿಲ್ಲ, ಕರೆಕ್ಟ್ ಆಗಿ ಹೇಳ್ಬಿಟ್ಟೆ.
ತಾಲ್ ನಾನು ಅದೇ ತಾಲ್ ಎಲ್ಲಿದ್ದು.
ಅಯ್ಯ, ನೀನೇನೋ ಬತ್ತ ಬತ್ತ ಬೇವರ್ಸಿ ಆಯ್ತಿದ್ಯಲೇ, ಹಿಂದಿ ಮೂವಿಗಳು ನೋಡಕ್ ಕಮ್ಮಿ ಮಾಡ.
ಅಣ್ಣ ತುಂಬಾ ಕಷ್ಟದಲ್ಲಿ ಇರ್ತೀರಾ, ನೀವ್ ಹಿಂಗೆ ಬಂದವ್ರಿಗೆಲ್ಲ ಕಾಸು ಕೊಡ್ತಾ ಇದ್ರೆ
ಯಾರ್ರೀ ಗುಲಾಬ್ ಜಾಮೂನ್ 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 ಜಾಮೂನ್.
ಅಣ್ಣ ಹಾಕಣ.
ಅಯ್ಯೋ, ಇವಾಗ್ಲೇ ಖಾಲಿ ಆಗೋಯ್ತಲ್ಲಪ್ಪ, ಏನ್ ಮಾಡೋದು ಇವಾಗ? ಅಣ್ಣ ಒಂದ್ ನಿಮಿಷ. So guys, K F C ಅವ್ರು ನೋಡಿ ಎಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ. ನಮ್ಮಂತ ವೆಜಿಟೇರಿಯನ್ಸ್ ಅಂತಾನೆ ವೆಜ್ ಮೇಯೋನೀಸ್ ಕೊಟ್ಟವ್ರೆ, ಯಾಕಂದ್ರೆ ಮೇಯೋನೀಸ್ ಅಲ್ಲಿ ಮೊಟ್ಟೆ ಇರುತ್ತೆ. ಸೊ ನಾನು ಇವಾಗ ಚಿಕನ್ ಜೊತೆ ವೆಜ್ ಮೇಯೋನೀಸ್ ಹಾಕೊಂಡ್ ತಿಂತೀನಿ.
ಮರಳಿ ಬಾರದ ಊರಿಗೆ.
ಇವನ್ ಯಾರು ಬೇವರ್ಸಿ ಇಷ್ಟೊಂದು ಉದ್ದ ಅವನೇ? ಸಾಂಬಾರ್ಗೆ ಹಿಂದಿಲ್ ಅಂತಾರ್ ದಾಲ್, ನಿಮ್ಮಪ್ಪ ಕಣೋ ನಾನು ಕ್ರಿಕೆಟ್ಗೆ ಬಾಲ್.
ಅಪ್ಪ ನೀನಾ? ಮೇಲ್ಗಡೆ ಹೆಂಗೈತೆ ವೆದರು? ಸೊ ನಮಸ್ಕಾರ ಗೈಸ್, ಇಲ್ಲೊಂದು ಆಂಟಿ ಹತ್ಕೊಂಡು ಅವಳು ಬೆಕ್ನ ಏರೋಪ್ಲೇನ್ ಕಿಟಕಿನ ನೀರಿಗೆ ಎಸ್ಬಿಡ್ತಾಳೆ. ನೀವಿಲ್ಲಿ ಕೇಳ್ಬೋದು ಏರೋಪ್ಲೇನ್ ಕಿಟಕಿ ಹೊಡೆದಾಗೈತೆ, ವ್ಯಾಕ್ಯೂಮ್ ಅಂತ ಕ್ರಿಯೇಟ್ ಆಗಿಲ್ಲ ಅಂತ. ಅದೆಲ್ಲ ಕೇಳ್ಬಿಡಿ, ಯಾಕಂದ್ರೆ ಈ ವಿಡಿಯೋದಲ್ಲಿ ಸೈನ್ಸ್ ಸ್ಟಾರ್ಟ್ ಹೋಗಿರುತ್ತೆ. ಎಸ್ ಎಲ್ ಎಸ್ ಬಿಟ್ಟು ಮಿಂಟಿ ಆಂಟಿ ಅಳ್ತಾ ಇರ್ತಾರೆ, ಇವರೆಲ್ಲ ಒಳ್ಳೆ ಮದ್ವೆ ಓಡೋಗೋ ತರ ಹೊಡೈತಾ ಇರ್ತಾರೆ. ಇಲ್ಲಿ ನೋಡ್ರಿ, ವಾ ಏರೋಪ್ಲೇನ್ ಬೆಂಕಿ ಕ್ರಾಶ್ ಆಗಿ ಸಮುದ್ರ ಒಳಗೆ ಬೀಳುತ್ತೆ. ಏರೋಪ್ಲೇನ್ ನೀರಿಗೆ ಬಿದ್ಮೇಲೆ ನಾಯಿ ನೀರಿಗೆ ಬೀಳುತ್ತೆ. ಆಮೇಲೆ ಒಂದ್ ಬೆಕ್ ಸಿಗುತ್ತೆ. ಒಂದ್ ನಿಮಿಷ, ಸಮುದ್ರದ ಮಧ್ಯೆ ಬೋಟ್ ಅಲ್ಲಿ ಮಿಂಡ್ರಿ ಹುಟ್ಟಿದ ಬೆಕ್ಕೇನ್ ಮಾಡ್ತೈತೆ?
ಏನಾರು ಮಾಡ್ಕೊಳ್ಳಿ ಬಿಡಿ. ಇವಾಗ ಬೆಕ್ಕು ನೀರಿಗೆ ಎದುರು ಅವ್ರ ಪ್ರಾಣ ಒತ್ತೆ ಇಟ್ಟು ಆ ನಾಯಿನ ಕಾಪಾಡುತ್ತೆ. ಕಾಪಾಡಿ ಜೊತೆಗೆ ಇಟ್ಕೊಂಡು ಬೀಚ್ ಬಬ್ಬೆ ಬೀಚ ಆರಾಮನ್ ಬೋಳಿ ಮಗನ್ ಬೆಕ್ಕು ಬೋಟ್ ಓಡ್ಸೋದು ಯಾರಿಗೂ ಹೇಳ್ಕೊಟ್ಟಿದ್ದು? ಹೋಲೆ ಬಿಡಿ, ಕರ್ಕೊಂಬಂದು ಅದಕ್ಕೆ ಸಾಮಾನ್ ದಾನ ಮಾಡಿ ಊಟಕ್ಕೆ ಫಿಶ್ ಗಿಶ್ ಫಿಶ್ ಅವರಮ್ಮ ನಮ್ಮ ಏನ್ ಮಾಡಿ ಮೂರ್ ತಿಂಗಳಾಗೋಯ್ತು ಗುರು. ಫಿಶ್ ಗಿಶ್ ಎಲ್ಲ ತಿನ್ಸಿ ಬೆಡ್ಶೀಟ್ ಅಲ್ಲಿ ಗೋಣಿ ಚೀಲ ಹೊತ್ಸ್ಬಿಟ್ಟು ಹಿಂಗೆ ಎರಡು ವರ್ಷ ಕಳ್ದೋಯ್ತು. ಒಂದ್ ದಿವಸ ಹಿಂಗೆ ಇಬ್ರು ಆಟ ಆಡ್ಬೇಕಾದ್ರೆ ನಾಯಿಗೆ ಅವ್ರ ಓನರ್ ಕರ್ದಂಗಾಗುತ್ತೆ. ಯಾರದು ಕರಿತಿರೋದಂತ ಹೋಗ್ ನೋಡಿದ್ರೆ ಅವ್ರ ಓನರ್ ಕ್ರಾಶ್ ಆಗಿದ್ ಪ್ಲೈನ್. What the fuck. ನಕ್ಕನ್ ನಮ್ಗೆ ಅವಾಗಲೇ ಪ್ಲೈನ್ ಬೆಂಕಿ ಹತ್ಕೊಂಡು ಸಮುದ್ರ ಒಳಗಡೆ ಕ್ರಾಶ್ ಆಗಿರೋ ತೋರ್ಸ್ಬಿಟ್ಟು ಇವಾಗ ಎರಡು ವರ್ಷ ಆದ್ಮೇಲೆ ಇವ್ರಿರೋ ಐಲ್ಯಾಂಡ್ ಅಲ್ಲಿ ಕ್ರಾಶ್ ಆಗಿರೋ ತೋರಿಸ್ತವ್ರೆ.
ಯಾವ ಇವು ಇವೆಲ್ಲ?
ಹೋಗ್ಲಿ ಬಿಡಿ, ಪ್ಲೈನ್ ಹೆಂಗೋ ಸಿಕ್ತು. ಪ್ಲೈನ್ ಒಳಗಡೆ ಅವ್ರ ಓನರ್ ನ ಹುಡ್ಕೊಂಡು ನಾಯಿ ಒಳಗಡೆ ಹೋಗುತ್ತೆ. ಅಲ್ಲೋಗ್ ನೋಡ್ರೆ ಅವ್ರ ಓನರ್ ಆ ನಾಯಿ ಫೋಟೋ ಕಡೆ ಸತ್ತೋಗಿರ್ತಾರ. ಅವ್ರ ಅಮ್ಮನ್ನೇ ಇಡೀ ಪ್ಲೈನ್ ಸುಟ್ ಕರ್ಕಲಾಗಿರ್ತಾರೆ, ಅವ್ರ ಓನರ್ ಸುಟ್ ಕರ್ಕಾಗಿರ್ತಾರ, ಆ ನಾಯಿ ಫೋಟೋ ಮಾತ್ರ ಹಂಗೆ ಇರುತ್ತೆ.
ಯಾವ ಇವು ಇವೆಲ್ಲ?
ಈ ವಿಡಿಯೋದಲ್ಲಿ ಬರೀ ಸೈನ್ಸ್ ಮಾತ್ರ ಸಾಡೆ ಹೋಗೈತೆ ಅನ್ಕಡೆ ಇಲ್ಲ, ಅದ್ರ ಜೊತೆ ಲಾಜಿಕ್ ಹೋಗೈತೆ. ಹೋಲಿ ಬಿಡಿ, ಹೆಂಗೋ ಫೋಟೋ ಇಟ್ಕೊಂಡ್ರೆ ಓನರ್ ಸಿಗ್ತಾರೆ, ಇಬ್ರು ತಪ್ಕೊಂಡ ತಪ್ಕೊಂಡು ಅವ್ರ ಅಮ್ಮನ್ ಮೂಳೆ ಹೆಂಗುರು ತಪ್ಕೊಳ್ಳುತ್ತೆ. ಹೋಲಿ ಬಿಡಿ, ಹೆಂಗೋ ತಪ್ಕೊಂಡು ನಾಯಿಗೆ ಅಳು ಬರ್ಲಿ ಅಂದ್ರು ಅಳ್ಕೊಂಡು ಯಾರಿಗೂ ಗೊತ್ತಾಗ್ದಂಗ ಅವ್ರ ಓನರ್ ತಲೆ ತಂದ್ಬಿಟ್ಟು ಮಣ್ಗಾಕ್ಬಿಡ್ತಾರೆ. ಮಣ್ಗಾಕ್ಬಿಟ್ಟು ಕಡ್ಡಿಯಿಂದ ಕಿವಿಯಿಂದ ಕ್ಲೀನ್ ಮಾಡ್ತವ್ರೆ. ಓ ಸಾರಿ ಗುರು, ಮಣ್ ಮಣ್ ಮಾಡ್ತಾ ಇದ್ರು. ಮಣ್ ಮಾಡ್ಬಿಟ್ಟು ನಾಯಿ ಅಳ್ತಾ ಇರುತ್ತೆ, ಬೇಕಾದಕ್ಕೆ ಸಾಮಾನ್ ದಾನ ಮಾಡ್ತಾ ಇರುತ್ತೆ ಅಷ್ಟೇ ಗುರು. ಸೊ ಗಾಯ್ಸ್, ನನ್ಗಿರೋ ಏಜ್ಗೆ ಇವಾಗ ನಾನ್ ಬೆಟ್ಟದ ಮೇಲೋಗಿ ತಿರ್ಗಾಡ್ಬೇಕು, ಸುತ್ತಾಡ್ಬೇಕು ಅನ್ಸುತ್ತೆ. ಆದ್ರೆ ನಂಗಿರೋ ಕಮಿಟ್ಮೆಂಟ್ಸ್ ಸಾಲಗಳು ನೆನ್ಸ್ಕೊಂಡ್ರೆ ಅದೇ ಬೆಟ್ಟದ ಮೇಲಿಂದ ಎಗರುಡ್ಬೇಕು ಅನ್ಸುತ್ತೆ. ನಿನ್ನೆ ಬ್ಯಾಂಕ್ ಅವ್ರು ಫೋನ್ ಮಾಡಿದ್ರು. ಫೋನ್ ಮಾಡ್ಬಿಟ್ಟು ನಿಮ್ಮ ಅಕೌಂಟ್ ಅಲ್ಲಿರೋ ಕಾಸ್ನ ನೀವು ಜೋಬಲ್ಲೂ ಇಡ್ಕೊಬೋದು, ಅದಕ್ಕೆ ಅಕೌಂಟ್ ಏನ್ ಬೇಕಾಗಿಲ್ಲ ಅಂತ ಅಂದ್ರು. ಮನೆಯವ್ರು ಹೇಳ್ತಾರೆ ಹುಡುಗಿರಿಂದ ದೂರ ಇರ್ಬೇಕಂತೆ, ಆದ್ರೆ ಮನೆಯವ್ರಿಗೇನ್ ಗೊತ್ತು ಹುಡುಗಿರಿ ನಮ್ಮಿಂದ ದೂರ ಇರ್ತಾರೆ ಅಂತ. ಹೋಗಕ್ ಮುಂಚೆ ಒಂದ್ ಮೋಟಿವೇಶನ್ ಇಡ್ತೀನಿ, ಕೇಳಿಸ್ಕೊಳ್ಳಿ. ನೀವ್ ಇವತ್ ಕಷ್ಟದಲ್ಲಿರ್ಬೋದು, ಇಲ್ಲ ನಿಮ್ ಟೈಮ್ ಇವತ್ ಚೆನ್ನಾಗಿಲ್ದೇ ಇರ್ಬೋದು, ಆದ್ರೆ ಮುಂದೆ ಒಂದ್ ದಿವಸ ನಿಮ್ಗೆ ಇನ್ನೂ ಕಷ್ಟ ಬರ್ತೆ, ನಿಮ್ ಟೈಮ್ ಇನ್ನೂ ಚೆನ್ನಾಗಿರಲ್ಲ, ರೆಡಿ ಆಗಿರಿ.
ನಾನು ಆಕ್ಚುಲಿ ನನ್ನ ಹತ್ರ ಒಂದು ಸ್ವಲ್ಪ ಕಲೆ ಇದೆ, ಅದನ್ನ ಪ್ರೂವ್ ಮಾಡ್ಕೊಳ್ತೀನಿ. ನಾನು ಬೇರೆ ಯಾವುದೇ ಲೌಡೆ ಕೇಬಲ್ ಹೀರೋಗಳ ಥರ ಇಲ್ಲ ಸ್ವಾಮಿ. ನಾನು ಪಕ್ಕಾ ಆಕ್ಚುಲಿ ಲೋಕಲ್. ನಾನು ನನ್ನ ಟ್ರಿಕ್ ಮಾಡಬೇಡಿ.